ಒಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಮನುಷ್ಯ ವಾಸಿಸುತ್ತಿದ್ದನು.
ನಮಸ್ತೆ ಸ್ನೇಹಿತರೆ, Arivina Hejje ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಅವನು ತನ್ನ ಮಗನ ಬಗ್ಗೆ ತೀವ್ರವಾಗಿ ಚಿಂತಿತನಾಗಿದ್ದನು. ಕಾರಣ, ಅವನ ಮಗನು ಅತ್ಯಂತ ಸೋಮಾರಿ ಮತ್ತು ನಿರ್ಲಕ್ಷ್ಯದವನಾಗಿದ್ದ. ಅವನು ಎಂದಿಗೂ ಯಾವುದೇ ಕೆಲಸ ಮಾಡದೆ ದಿನವಿಡೀ ಊರಿನಲ್ಲಿ ಇಲ್ಲಿಂದ ಅಲ್ಲಿಗೆ ಅಲೆದಾಡುತ್ತಾ ಕಾಲ ಕಳೆಯುತ್ತಿದ್ದ. ಒಂದು ದಿನ ಆ ತಂದೆಯು ತನ್ನ ಮಗನಿಗೆ ಒಂದು ಪಾಠ ಕಲಿಸಲು ನಿರ್ಧರಿಸಿದನು. ಅವನು ಮಗನನ್ನು ಕರೆದು ಪ್ರೀತಿಯಿಂದ, "ಮಗನೇ, ಬೀರುವಿನಲ್ಲಿ ಒಂದು ಗಡಿಯಾರವಿದೆ, ಅದನ್ನು ತೆಗೆದುಕೊಂಡು ಬಾ" ಎಂದನು. ಮಗನು ಗಡಿಯಾರವನ್ನು ತಂದ ನಂತರ ತಂದೆ ಹೀಗೆ ಹೇಳಿದರು, "ಈಗ ಈ ಗಡಿಯಾರವನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗು. ನೀನು ಭೇಟಿಯಾಗುವ ಪ್ರತಿಯೊಬ್ಬರಿಗೂ ಇದರ ಮೌಲ್ಯ ಎಷ್ಟು ಎಂದು ಕೇಳು." ಹುಡುಗನು ತಂದೆಯ ಮಾತು ಕೇಳಿ ಮಾರುಕಟ್ಟೆಗೆ ಹೋದನು. ಅವನು ಅಲ್ಲಿ ಬೇರೆ ಬೇರೆ ಜನರಿಗೆ ಗಡಿಯಾರವನ್ನು ತೋರಿಸಿ ಬೆಲೆ ಕೇಳಿದಾಗ, ಒಬ್ಬ ಮನುಷ್ಯ 500 ರೂಪಾಯಿ ಎಂದರೆ, ಇನ್ನೊಬ್ಬ 1000 ರೂಪಾಯಿ, ಮತ್ತೊಬ್ಬ 800 ರೂಪಾಯಿ ಎಂದು ಹೇಳಿ ಪ್ರತಿಯೊಬ್ಬರೂ ಬೇರೆ ಬೇರೆ ಬೆಲೆಗಳನ್ನು ನೀಡಿದರು. ಹುಡುಗನು ಮನೆಗೆ ಮರಳಿ ಬಂದು, "ಅಪ್ಪ, ಪ್ರತಿಯೊಬ್ಬರೂ ಗಡಿಯಾರಕ್ಕೆ ಬೇರೆ ಬೇರೆ ಬೆಲೆ ಹೇಳಿದರು" ಎಂದು ವರದಿ ಮಾಡಿದಾಗ ತಂದೆ ನಕ್ಕು, "ಸರಿ, ಗಡಿಯಾರವನ್ನು ಮತ್ತೆ ಬೀರುವಿನಲ್ಲಿ ಇಡು" ಎಂದರು. ಮರುದಿನ ತಂದೆ ಮಗನನ್ನು ಮತ್ತೆ ಕರೆದು ಅದೇ ಗಡಿಯಾರವನ್ನು ತರಲು ಹೇಳಿದರು. ನಂತರ, "ಈಗ ನೀನು ಮತ್ತೆ ಮಾರುಕಟ್ಟೆಗೆ ಹೋಗು. ಆದರೆ ಈ ಬಾರಿ ಗಡಿಯಾರದ ಬೆಲೆ ಕೇಳಬೇಡ. ಅದರೊಳಗೆ ಇರುವ ಸಮಯದ ಬೆಲೆ ಎಷ್ಟು ಎಂದು ಜನರನ್ನು ಕೇಳು" ಎಂದರು. ಹುಡುಗ ಗೊಂದಲಗೊಂಡರೂ ತಂದೆಯ ಮಾತನ್ನು ಪಾಲಿಸಿ ಮಾರುಕಟ್ಟೆಗೆ ಹೋದನು. ಅವನು ಜನರನ್ನು ಈ ಗಡಿಯಾರದೊಳಗೆ ಇರುವ ಸಮಯದ ಮೌಲ್ಯ ಎಷ್ಟು ಎಂದು ಕೇಳಿದಾಗ ಜನರು ಅವನನ್ನು ವಿಚಿತ್ರವಾಗಿ ನೋಡಿದರು. ಕೆಲವರು ನಕ್ಕರು ಮತ್ತು ಕೆಲವರು ಅವನನ್ನು ಓಡಿಸಿದರು. ಇದರಿಂದ ಹುಡುಗನು ಮುಜುಗರ ಮತ್ತು ದುಃಖಕ್ಕೊಳಗಾದನು. ಕೊನೆಗೆ ಅವನು ಗಡಿಯಾರ ರಿಪೇರಿ ಮಾಡುತ್ತಿದ್ದ ಒಬ್ಬ ವಯಸ್ಸಾದ ಅಂಗಡಿಯವರ ಬಳಿ ನಿಂತನು. ಹುಡುಗನ ಪ್ರಶ್ನೆಯನ್ನು ಕೇಳಿದ ವೃದ್ಧ ಕೆಲಸ ನಿಲ್ಲಿಸಿ ದಯೆಯ ನಗುವಿನೊಂದಿಗೆ ಹುಡುಗನ ಉದ್ದೇಶವನ್ನು ಅರ್ಥಮಾಡಿಕೊಂಡನು. ಅವರು ಮೃದುವಾಗಿ, "ಮಗನೇ, ನೀನು ಸಮಯಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನೀನು ಕೋಟಿಗಟ್ಟಲೆ ರೂಪಾಯಿಗಳನ್ನು ನೀಡಿದರೂ ನಿನ್ನ ಜೀವನದ ಒಂದು ಸೆಕೆಂಡನ್ನು ಕೂಡ ಹಿಂತಿರುಗಿಸಿ ಕೊಳ್ಳಲು ಆಗುವುದಿಲ್ಲ. ಅದಕ್ಕಾಗಿಯೇ ನೀನು ನಿನ್ನ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು" ಎಂದು ಹೇಳಿದರು. ವೃದ್ಧರು ಮುಂದುವರಿಸಿದರು, "ಸಮಯಕ್ಕೆ ಒಂದು ಕೆಟ್ಟ ವಿಷಯವಿದೆ, ಒಂದು ಒಳ್ಳೆಯ ವಿಷಯವಿದೆ. ಕೆಟ್ಟ ವಿಷಯವೆಂದರೆ ಅದು ಕಳೆದು ಹೋಗುತ್ತದೆ. ಒಳ್ಳೆಯ ವಿಷಯವೆಂದರೆ ಅದನ್ನು ಹೇಗೆ ಕಳೆಯಬೇಕೆಂದು ನೀನು ಆರಿಸಿಕೊಳ್ಳಬಹುದು. ಈ ಜಗತ್ತಿನಲ್ಲಿ ಶ್ರೀಮಂತರು ಮತ್ತು ಬಡವರು ಸೇರಿದಂತೆ ಪ್ರತಿಯೊಬ್ಬರಿಗೂ ದಿನಕ್ಕೆ 24 ಗಂಟೆಗಳಿವೆ. ವ್ಯತ್ಯಾಸವಿರುವುದು ಅವರು ಆ ಗಂಟೆಗಳನ್ನು ಹೇಗೆ ಬಳಸುತ್ತಾರೆ ಎನ್ನುವುದರಲ್ಲಿ." ಈ ಮಾತುಗಳಿಂದ ಹುಡುಗನ ಕಣ್ಣುಗಳಲ್ಲಿ ಅರಿವು ಮೂಡಿತು. ಅವನು ವೃದ್ಧನಿಗೆ ಧನ್ಯವಾದ ಹೇಳಿ ಬೇಗನೆ ಮನೆಗೆ ಹೋಗಿ ತಂದೆಗೆ ನಡೆದ ಎಲ್ಲವನ್ನೂ ಹೇಳಿದನು. ತಂದೆ ಹೆಮ್ಮೆಯಿಂದ ನಗುತ್ತಾ ಮಗನ ಭುಜದ ಮೇಲೆ ಕೈಯಿಟ್ಟರು.
ಆ ದಿನದಿಂದ ಹುಡುಗನ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಅವನು ಕಷ್ಟಪಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದನು, ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸತೊಡಗಿದನು ಮತ್ತು ಅಲೆದಾಡಿ ದಿನಗಳನ್ನು ವ್ಯರ್ಥ ಮಾಡುವುದನ್ನು ನಿಲ್ಲಿಸಿದನು. ಕಥೆಯ ನೀತಿ: ಸ್ನೇಹಿತರೆ, ಸಮಯವು ಎಲ್ಲರಿಗೂ ಉಚಿತವಾಗಿದೆ, ಆದರೆ ಅಮೂಲ್ಯವಾದುದು. ನೀವು ಅದನ್ನು ಖರೀದಿಸಲು ಸಾಧ್ಯವಿಲ್ಲ, ಆದರೆ ಅದನ್ನು ಬಳಸಬಹುದು. ಅದು ಒಮ್ಮೆ ಕಳೆದು ಹೋದರೆ ಅದನ್ನು ಎಂದಿಗೂ ಮರಳಿ ಪಡೆಯಲು ಸಾಧ್ಯವಿಲ್ಲ. ಈ ಕಥೆಯ ಮುಖ್ಯ ಕಲಿಕೆಯೆಂದರೆ ಸಮಯದ ಅಮೂಲ್ಯತೆ, the value of truth. ಸಮಯವು ಎಲ್ಲರಿಗೂ ಉಚಿತವಾಗಿ ಲಭ್ಯವಿದ್ದರೂ ಅದು ಹಣದಿಂದ ಮರುಖರೀದಿ ಮಾಡಲು ಸಾಧ್ಯವಿಲ್ಲದ ಅತ್ಯಂತ ಅಮೂಲ್ಯವಾದ ಸಂಪತ್ತು. ಸೋಮಾರಿಯಾಗಿದ್ದ ಮಗನು ಮೊದಲು ಗಡಿಯಾರದ ಬೆಲೆಗೆ ಗಮನ ಕೊಟ್ಟರೆ, ನಂತರ ತಂದೆಯ ಪಾಠದಿಂದ ಗಡಿಯಾರದೊಳಗಿನ ಸಮಯದ ಮೌಲ್ಯವನ್ನು ಅರಿತುಕೊಳ್ಳುತ್ತಾನೆ. ಸಮಯ ಕಳೆದು ಹೋಗುವುದು ಖಚಿತವಾದರೂ ಆ ಸಮಯವನ್ನು ಸರಿಯಾದ ಮತ್ತು ಬುದ್ಧಿವಂತಿಕೆಯಿಂದ ಬಳಸುವ ಆಯ್ಕೆ ನಮ್ಮ ಕೈಯಲ್ಲಿದೆ. ಯಶಸ್ವಿ ಜನರು ತಮ್ಮ 24 ಗಂಟೆಗಳನ್ನು ಹೇಗೆ ಬಳಸುತ್ತಾರೆ ಎಂಬುದರ ಮೇಲೆ ಅವರ ಜೀವನದ ಯಶಸ್ಸು ನಿಂತಿದೆ. ಆದ್ದರಿಂದ ನಮ್ಮ ಗುರಿಗಳನ್ನು ಸಾಧಿಸಲು ಪ್ರತಿಕ್ಷಣವನ್ನು ವ್ಯರ್ಥ ಮಾಡದೆ ಸದುಪಯೋಗಪಡಿಸಿಕೊಳ್ಳುವುದು ಅತ್ಯಗತ್ಯ.